ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲವಾಡಿ ಕ್ರಾಸ್ ಬಳಿ ಮಹಾನಾಯಕ ಆಟೋ ಚಾಲಕರ ಸಂಘದ ವತಿಯಿಂದ ಅಟೋ ನಿಲ್ದಾಣದ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಮಹಾನಾಯಕ ಆಟೋ ಚಾಲಕರ ಸಂಘದ ಅಟೋ ನಿಲ್ದಾಣದ ನಾಮಫಲಕವನ್ನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮೋನಿ ಕೃಷ್ಣರವರು ಮತ್ತು ಗಣ್ಯರು ಉದ್ಘಾಟಿಸಿ ಆಟೋ ಚಾಲಕರಿಗೆ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಮಹಾನಾಯಕ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಯಲ್ಲಪ್ಪರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಾದೇವಣ್ಣ, ಪಂಚಾಯಿತಿ ಸದಸ್ಯರಾದ ಮುನಿರಾಜು, ಚಾರ್ಲಿ ಮಂಜುನಾಥ್, ಆನಂದ್ ಚಕ್ರವರ್ತಿ, ಗೌತಮ್ ವೆಂಕಿ, ದೇವರಾಜು, ಸಿಡಿಹೊಸಕೋಟೆ ರಘು, ಸೊಪ್ಪಹಳ್ಳಿ ಬಸವರಾಜು, ಸಂಘದ ಪದಾಧಿಕಾರಿಗಳಾದ ಲಕ್ಷ್ಮಣ, ನಾರಾಯಣಪ್ಪ, ಯಲ್ಲಪ್ಪ, ಕೃಷ್ಣ, ತಮ್ಮಯ್ಯ, ನವೀನ್, ಮಧು, ಆನಂದ್, ರವಿಕುಮಾರ್ ಹಾಗೂ ಸಂಘದ ಸದಸ್ಯರು, ಮುಖಂಡರು ಮತ್ತು ಗ್ರಾಮಸ್ಥರು, ಸಾರ್ವಜನಿಕರು ಭಾಗವಹಿಸಿದರು.
ಸುರಜಕ್ಕನಹಳ್ಳಿ ವ್ಯಾಪ್ತಿಯ ಇಂಡ್ಲವಾಡಿ ಕ್ರಾಸಲ್ಲಿ ಮಹಾನಾಯಕ ಆಟೋ ಚಾಲಕರ ಸಂಘದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿರುವಂಥ ಎಲ್ಲ ನನ್ನ ಪ್ರೀತಿಯ ನನ್ನ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಆಟೋ ಚಾಲಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಕಾರ್ಯಕ್ರಮ ಒಳ್ಳೆ ಕೆಲಸ ಮಾಡಿ, ಸಾರ್ವಜನಿಕರಿಗೆ ಒಳ್ಳೆಯದಾದಂಥ ಕೆಲಸಗಳು ಮಾಡಿ, ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದೆ ನೀವು ನಿಮ್ಮ ಆಟೋ ಚಾಲಕ ಸಂಘವನ್ನು ಉದ್ಘಾಟನೆ ಮಾಡಿ ಅಂತೇಳಿ ಅವರಿಗೆ ಪರ್ಮಿಷನ್ ಲೆಟರ್ ಕೊಟ್ಟು ಈ ಸಂಘ ಇವತ್ತು ನಾನು ಮತ್ತೆ ನಮ್ಮೆಲ್ಲ ಸ್ನೇಹಿತರು, ನಮ್ಮೆಲ್ಲ ಒಡನಾಡಿಗಳು ಬಂದು ಈ ಆಟೋ ಸಂಘಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಒಳ್ಳೇದಾಗ್ಲಿ. ಏನು ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಇಂಡ್ಲವಾಡಿ ಕ್ರಾಸಲ್ಲಿ ನೀವು ಈ ಸಂಘನ ಕಟ್ಕೊಂಡಿದ್ದೀರಾ. ಈ ಸಂಘದಿಂದ ಈ ನಮ್ಮ ಸುತ್ತಮುತ್ತಲಿನ ನಾಗರಿಕರಿಗೆ ಒಳ್ಳೇದಾಗ್ಲಿ. ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಒಳ್ಳೆ ಕೆಲಸ ಮಾಡಿ. ಈ ಮಹಿಳೆಯರಿಗೆ ಉಚಿತವಾಗಿ, ಗರ್ಭಿಣಿ ಮಹಿಳೆಯರಿಗೆ ಉಚಿತವಾಗಿ ಅವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆ ಸೇರಿಸೋ ಕಾರ್ಯಕ್ರಮ ಇರ್ಬೋದು. ಆಮೇಲೆ ಯಾವುದೇ ಈ ಸರ್ಕಾರದಲ್ಲಿ ಅಹಿತಕರ ಘಟನೆ ಆಗದೆ ನೋಡ್ಕೊಳ್ಳೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಬಾರ್ಡ್ರಲ್ಲೆಲ್ಲೋ ಸೆಕ್ಯೂರಿಟಿ ಇರ್ತಾರಂತಲ್ಲ, ಇಲ್ಲಿ ಇವತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಆಟೋವರೇ ಕಮಾಂಡೋಗಳಿದ್ದಂಗೆ. ಪ್ರತಿಯೊಂದು ಗಲ್ಲಿಲೂ ಗೊತ್ತಿರುತ್ತೆ, ಎಲ್ಲ ಕಡೆನೂ ಅವ್ರಿಗೆ ಒಳ್ಳೆ ಹೆಸರಿದೆ. ಯಾರೋ ಕೆಲವರು ತಪ್ಪು ಮಾಡ್ಬೋದಷ್ಟೇ, ಆದ್ರೆ ಆಟೋ ಚಾಲಕರು ಅಂತಂದ್ರೆ ಆಪತ್ಕಾಲದಲ್ಲಿ ಕಾಪಾಡೋಂಥ ಆಪತ್ ಬಾಂಧವರು. ಅದೇ ರೀತಿ ನಮ್ಮ ಇಂಡ್ಲವಾಡಿ ಕ್ರಾಸಲ್ಲೂ ನೀವು ಅದೇ ತರ ಆಪತ್ ಬಾಂಧವರಾಗಬೇಕು. ಒಳ್ಳೆ ಕೆಲಸಗಳು ಮಾಡಿ, ಯಾರೇ ಏನೇ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರೆ ನೀವು ಕೂಡಲೇ ಅವ್ರನ್ನ ಹಿಡಿದು ನಮ್ಮ ಆರಕ್ಷಕ ಠಾಣೆಗೆ ಕೊಡಬೇಕು. ಯಾವುದೇ ಅಹಿತಕರ ಘಟನೆ ನಡೆಯೋದು ಬಿಡಬಾರ್ದು. ನಾನು ನನ್ನ ಪಂಚಾಯಿತಿ ಕಡೆಯಿಂದ ಇಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸ್ಕೊಡ್ತೀನಿ. ಮತ್ತೆ ನನ್ನ ಸ್ವಂತ ಖರ್ಚಿಂದ ಈ ತಂಗುದಾಣವನ್ನ ನಿಮಗೆಲ್ಲರಿಗೂ ಅದರ ಯಾವ ರೀತಿ ಮಾಡಬೇಕು ಮಾಡ್ಕೊಳ್ಳಿ, ನಾನು ಅದಕ್ಕೇನು ಸಹಕಾರ ಬೇಕು ಕೊಡ್ತೀನಿ ಅಂತ ಹೇಳ್ತಾ ನಾನು ಮಾತಾಡೋಕೆ ಕರೆದು ನನಗಿಲ್ಲಿ ನನಗೆ ಒಂದು ಸನ್ಮಾನ ಮಾಡಿ ನನ್ನ ಮಾತಾಡೋಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಒಂದು ಸಹ ಕೈ ಮುಗಿತಾ ಇದ್ದೀನಿ. ಜೈ ಭೀಮ್.
ನಾಯಕ ಆಟೋ ಚಾಲಕರ ಸಂಘ ಅದರ ನಾಮಫಲಕ ಉದ್ಘಾಟನೆ ಈ ದಿನ ನಡೆದಿದೆ. ಬಹಳ ಉತ್ತಮ ಉದ್ದೇಶ ಇಟ್ಕೊಂಡು ಈ ಒಂದು ಮಹಾನಾಯಕ ಆಟೋ ಚಾಲಕರ ಸಂಘ ಏನು ಸ್ಥಾಪಿತವಾಗಿದೆ. ಸೊ ಇದಕ್ಕೆ ಬಹಳ ಶ್ರಮ ಇದೆ. ಪ್ರತಿಯೊಬ್ಬರು ಅನೇಕ ಸಭೆಗಳನ್ನು ಮಾಡಿ ಇಲ್ಲಿ ಯಾರು ಅಧ್ಯಕ್ಷರು ಇರಬೇಕು, ಯಾರು ಕಾರ್ಯದರ್ಶಿ ಇರಬೇಕು, ಯಾರು ಖಜಾಂಚಿ ಇರಬೇಕು ಅಂತಕ್ಕಂಥ ಎಲ್ಲ ನಿಟ್ಟಿನಲ್ಲಿ, ಮತ್ತೆ ಈ ಸಂಘದ ಗುರಿ ಉದ್ದೇಶಗಳೇನು. ಸೊ ಈಗ ನಾವಿಲ್ಲಿ ನಿಂತ್ಕೊಂಡಾಗ ಸಾರ್ವಜನಿಕರಿಗೆ ನಮ್ಮಿಂದ ಏನೆಲ್ಲ ಸಹಕಾರ ಆಗಬೇಕು, ಸಹಾಯ ಆಗಬೇಕು ಅಂತಕ್ಕಂಥ ಬಹು ದೊಡ್ಡ ಗುರಿಯನ್ನ ಇಟ್ಕೊಳ್ತಾ, ಮತ್ತೆ ಆಟೋ ಚಾಲಕರ ಕುಟುಂಬ ಮತ್ತೆ ಓದ್ತಕ್ಕಂಥ ಮಕ್ಕಳಿಗೆ ಈ ಒಂದು ಸಂಘದ ವತಿಯಿಂದ ತುಂಬಾ ಏನು ಅನುಕೂಲಗಳಾಗಬೇಕಂತಕ್ಕಂಥ ಒಟ್ಟಾರೆ ನಿಟ್ಟಿನಲ್ಲಿ ಈ ಒಂದು ಸಣ್ಣ ಸಣ್ಣ ಸಭೆಗಳ ಮುಖಾಂತರ ಈ ಸಂಘವನ್ನ ರಿಜಿಸ್ಟರ್ ಮಾಡಿರ್ತಕ್ಕಂಥದ್ದು ತುಂಬಾ ಉತ್ತಮವಾಗಿರ್ತಕ್ಕಂಥ ಒಂದು ಏನು ಸಂದೇಶ ಇದೆ. ಸೊ ಈಗ ಈ ಒಂದು ಸರ್ಕಲ್ಗೆ ಇದರ ಅವಶ್ಯಕತೆ ತುಂಬಾ ಇದೆ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಈ ಕಡೆ ಕನಕಪುರ, ಈ ಕಡೆ ಬನ್ನೇರುಘಟ್ಟ ಮುಖ್ಯ ರಸ್ತೆ, ಆನೇಕಲ್ ಸುಮಾರು ಜನ ಪ್ರಯಾಣಿಕರು ಓಡಾಡ್ತಕ್ಕಂಥ ಈ ಜಾಗದಲ್ಲಿ ಕೆಲವು ಸಂದರ್ಭಗಳಲ್ಲಿ ಬಸ್ಗಳೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಏನು ಸಾರ್ವಜನಿಕರಿಗೆ ಇದೊಂದು ಉತ್ತಮವಾಗಿರ್ತಕ್ಕಂಥ ಅವಕಾಶವನ್ನ ಮಹಾನಾಯಕ ಆಟೋ ಚಾಲಕರ ಸಂಘ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದೆ.
ಸೊ ಈ ನಿಟ್ಟಿನಲ್ಲಿ ಉತ್ತಮ ಏನೋ ವಿದ್ಯಾಭ್ಯಾಸದ ಪರವಾಗಿ ಆಗ್ಬೋದು, ಮತ್ತೆ ಆರೋಗ್ಯದ ವಿಚಾರಗಳಲ್ಲಾಗ್ಬೋದು, ಮತ್ತೆ ಬೇರೆ ಬೇರೆ ಕಾಳಜಿಯನ್ನ ಇಟ್ಕೊಳ್ತಾ ಈ ಒಂದು ಮಹಾನಾಯಕ ಆಟೋ ಚಾಲಕರ ಸಂಘ ಸ್ಥಾಪನೆಯಾಗಿದೆ. ಆ ಹೆಸರು ಕೇಳಿದ್ರೇನೆ ಒಂದು ರೀತಿಯಾಗಿರ್ತಕ್ಕಂಥ ಭಾವನೆ ಸಮಾಜಕ್ಕೆ ಮೂಡುತ್ತದೆ, ಮಹಾನಾಯಕ ಅಂತ. ಯಾಕಂತ ಹೇಳಿದ್ರೆ ಮಹಾನಾಯಕ ಸೀರಿಯಲ್ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಮನೆ ಮನೆಗಲ್ಲದೆ ಹೆಣ್ಣು ಮಕ್ಕಳಿಗೆ ಮತ್ತೆ ಈ ಸಮಾಜದಲ್ಲಿರ್ತಕ್ಕಂಥ SC, ST, OBC ಮತ್ತೆ ಎಲ್ಲಾ ಸಮುದಾಯಕ್ಕೂ ಸಹ ಬಾಬಾ ಸಾಹೇಬರ ಕಷ್ಟ, ಆ ಸಮಾಜಕ್ಕೋಸ್ಕರ ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಅವರು ಈ ಸಂವಿಧಾನ ಬರಿಬೇಕಾದ್ರೆ ಎಷ್ಟೆಲ್ಲ ಶ್ರಮ ವಹಿಸಿದ್ದಾರೆ, ಬಾಲ್ಯದ ಜೀವನ ಈ ಒಂದು ಮಹಾನಾಯಕ ಸೀರಿಯಲ್ ಮುಖಾಂತರ ನಮ್ಮೆಲ್ರಿಗೂ ತಲುಪಿದೆ. ಆ ತಲುಪಿರ್ತಕ್ಕಂಥ ಮಹಾನಾಯಕ ಆ ಧಾರಾವಾಹಿನೇ ಈ ಆಟೋ ಚಾಲಕರಿಗೆ ಒಂದು ಸ್ಫೂರ್ತಿಯಾಗಿ ಇವತ್ತು ಅದೇ ಹೆಸರನ್ನ ಇಟ್ಕೊಳ್ತಾ ಈ ಒಂದು ಚಾಲಕರ ಸಂಘವನ್ನ ಉದ್ಘಾಟನೆ ಆಗಿದೆ.
ಜಟ್ನಹಳ್ಳಿ ವ್ಯಾಪ್ತಿ ಇಂಡ್ಲವಾಡಿ ಕ್ರಾಸ್ನಲ್ಲಿ ಮಹಾನಾಯಕ ಆಟೋ ಸಂಚಾಲಕರ ಸಂಘ ಅಂತ ಇವತ್ತು ಉದ್ಘಾಟನೆ ಮಾಡಿದ್ದೀರಾ. ಸುಮಾರು ಹೆಚ್ಚು ಕಡಿಮೆ ಈ ಪಂಚಾಯಿತಿಯಲ್ಲಿರೋರು ಒಂದು 50 ಆಟೋಗಳಿರ್ಬೋದು. ಹಿಂದೆ ಇಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಕಾಡಿದ್ದಂಗಿತ್ತು, ಯಾರು ಒಬ್ಬ ಮನುಷ್ಯ ಕೂಡ ಓಡಾಡೋಕ್ಕಾಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಈ ಸರ್ಕಲಲ್ಲಿ ಕೆಲವು ಅಂಗಡಿಗಳು ಸ್ಟಾರ್ಟ್ ಆಯಿತು. ಆವಾಗಿಂದ ಸ್ವಲ್ಪ ಸ್ವಲ್ಪ ನಮ್ಮ ದಲಿತ ಸಮುದಾಯಗಳ ಅಂಗಡಿಗಳನ್ನ ಇಟ್ಕೊಂಡು ಬೆಳವಣಿಗೆ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಸುತ್ತಮುತ್ತ ಕಂಪನಿಗಳಾಗಿದೆ. ಹಾಗಾಗಿ ಅದು ಹಳ್ಳಿಗಳಿಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಗಾಡಿಗಳಿರ್ಲಿಲ್ಲ. ಎಮರ್ಜೆನ್ಸಿಗೆ ಈಗ ಆಟೋ ಸಂಚಾಲಕರಾದ ನೀವೇನೆ ಎಮರ್ಜೆನ್ಸಿಗೆ ಇಂಡ್ಲವಾಡಿ ಕ್ರಾಸಿಂದ ಊರುಗಳಿಗೆ, ಊರುಗಳಿಂದ ಇಂಡ್ಲವಾಡಿ ಕ್ರಾಸ್ಗೆ ತಲುಪಿಸಬೇಕಾದಂಥ ಜವಾಬ್ದಾರಿ ನಿಮ್ಮದು. ಯಾಕಂದ್ರೆ ಈ ಜಾಗದಲ್ಲಿ 4-5 ವರ್ಷದ ಹಿಂದೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಮಾಡಬೇಕಾದ್ರೆ ತುಂಬ ಶ್ರಮಪಟ್ಟು ಈ ಸರ್ಕಲಲ್ಲಿ ಇರೋಂಥವ್ರು ಮತ್ತು ಈ ಪಂಚಾಯತಿಯಲ್ಲಿ ಇರೋರು ಎಲ್ಲ ಶ್ರಮಪಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸರ್ಕಲಲ್ಲಿ ಉದ್ಘಾಟನೆ ಮಾಡಿ ಅದನ್ನ ಜೋಪಾನವಾಗಿ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಈ ಜವಾಬ್ದಾರಿ ನಮ್ಗೆ ಎಲ್ಲರಿಗೂ ಇರೋದ್ರಿಂದನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಅವಶ್ಯಕತೆ ಇದೆ. ಅವ್ರಿದ್ದಿದ್ದಕ್ಕೆ ನಾವಿರೋದು, ಅವ್ರು ಬರೆದಂಥ ಸಂವಿಧಾನ ಇರೋದಕ್ಕೆ ನಾವಿವತ್ತು ಈಗ ಆಟ ಇರ್ಬೋದು, ಅಂಗಡಿ ಇರ್ಬೋದು, ನಾವು ಇವತ್ತು ಈ ಕಡೆ ಎಲ್ಲ ಓಡಾಡ್ಬೇಕಾದ್ರೆ ಒಂದು ಜವಾಬ್ದಾರಿ ಇಟ್ಕೊಂಡು ಸ್ವಂತ ಕಾಲ ಮೇಲೆ ನಾವಿವತ್ತು ಸಂಪಾದನೆ ಮಾಡಿ ದುಡಿದು ನಾವು ನಮ್ಮ ಮನೆಗಳನ್ನ ಪೋಷಣೆ ಮಾಡ್ತೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಕಾರಣ. ಹಾಗಾಗಿ ಅದರಂತೆ ನೀವು ಇವತ್ತು ಮಹಾನಾಯಕ ಆಟೋ ಸಂಚಾಲಕರ ಸಂಘವನ್ನು ಇವತ್ತು ಮಾಡಿದ್ದೀರಾ. ಅದನ್ನ ಹೆಸರು ನೀವು ಸೀರಿಯಲ್, ನಮ್ಮ ಆನಂದ್ ಚಕ್ರವರ್ತಿ ಹೇಳ್ದಂಗೆ ಸೀರಿಯಲ್ ಅಲ್ಲಿ ಬಂದಂತ ಹೆಸರನ್ನ ಇವತ್ತು ಎಲ್ಲರೂ ಅದನ್ನೇ ಹೆಸರಿಟ್ಕೊಂಡು ಇವತ್ತು ನಾಮಫಲಕವನ್ನು ಮಾಡಿದ್ದೀರಾ. ಈಗ ಅದ್ರ ಅಂಬೇಡ್ಕರ್ ಸಾಹೇಬರು ಯಾವ ರೀತಿ ನಡ್ಕೊಂತಾರ, ಯಾವ ಸಮುದಾಯಕ್ಕಾಗ್ಲಿ ಯಾವುದೇ ಸಮುದಾಯ ಇರಲಿ ಅವರು ಅಷ್ಟೇ ಗೌರವ ಕೊಡ್ತಾರೆ. ಅವ್ರು ನಮ್ಗೆ ಎಷ್ಟೇ ವಿರೋಧ ಮಾಡಿದ್ರು ಕೂಡ ಅವ್ರಿಗೆ ಅಷ್ಟು ಗೌರವ ಕೊಡ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಂತೆ ನೀವು ಆಟೋ ಚಾಲಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಫಾಲೋ ಮಾಡಬೇಕು. ನಮ್ಮವರೇ ಇದ್ದೀವಿ, ನಾವು ನಾವೇ ಇದ್ದೀವಿ, ಅದು ಬೇಜವಾಬ್ದಾರಿ ಅವೆಲ್ಲ ಇಟ್ಕೋಬಾರ್ದು. ಆಟೋ ಸಂಚಾಲಕರಂದ್ರೆ ಈಗ ನೀವು ದಿನನಿತ್ಯ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಎಲ್ಲ ಆಟೋ ಸಂಚಾಲಕರು ಏನೇ ಸಮಸ್ಯೆ ಆದರೂ ಪೊಲೀಸ್ಗಿಂತ ಮೊದಲು ಮಾಹಿತಿ ಸಿಗೋದು ಆಟೋ ಸಂಚಾಲಕರಿಗೇನೆ. ಆಟೋಗಳವರು ಮನಸ್ಸು ಮಾಡಿದ್ರೆ ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಲ್ಲಿ ಏನು ಸಮಸ್ಯೆ ಆಗುತ್ತಂತ ನೀವು ತಿಳ್ಕೊಳ್ಳುವಂತ ಶಕ್ತಿ ನಿಮ್ಗಿದೆ. ಹಾಗಾಗಿ ನೀವು ಇನ್ನೂ ಹೆಚ್ಚಿನ ಜವಾಬ್ದಾರಿ ಇಟ್ಕೊಂಡು ಈ ಸರ್ಕಲ್ಗೆ ಇವತ್ತೊಂದು ಯಾವ ರೀತಿ ನೀವು ಆಟೋ ಸಂಚಾಲಕರ ನಾಮಫಲಕವನ್ನು ಉದ್ಘಾಟನೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಯಾವುದೇ ಕ್ರೈಮ್ಗಳಿಗೆ ಅವಕಾಶ ಕೊಡಬಾರ್ದು. ಯಾರೇ ಸೆಕೆಂಡ್ಗಳಲ್ಲಿ ಹಿಂದಿಯವರು ಈಗ ಕಂಪನಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅಂತವ್ರಿಗೆ ಏನೋ ತೊಂದರೆ ಕೊಟ್ರೆ ಇಮಿಡಿಯೇಟ್ಲಿ ನೀವು ಪೊಲೀಸ್ ಅವ್ರು ಬರೋದಕ್ಕೆ ತಡವಾಗುತ್ತಂದ್ರೆ ನೀವೇ ಹೇಳ್ಕೊಡೋಂಥ ಕೆಲಸಗಳು ಮಾಡಬೇಕು.
ಎಲ್ಲರಿಗೂ ಜೈ ಭೀಮ್. ಏನು ಇವತ್ತು ಈ ನಿಲ್ವಾಡ್ ಕ್ರಾಸಲ್ಲಿ ಮಹಾನಾಯಕ ಆಟೋ ಚಾಲಕರ ಸಂಘ ಉದ್ಘಾಟನೆ ಮಾಡಿದಿರಿ. ಇದಕ್ಕೆ ಅಧ್ಯಕ್ಷರಾಗಿ ನಮ್ಮ ಆದೂರು ಯಲ್ಲಪ್ಪನವರು ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಈ ಸ್ಟ್ಯಾಂಡನ್ನು ತುಂಬ ಲೆವೆಲ್ ಬೆಳೆದು ಬಾಬಾ ಸಾಹೇಬ್ ಸಿದ್ಧಾಂತನ ಪಾಲನೆ ಮಾಡಿ ಇವೆಲ್ಲ ಚಾಲಕರಿಗೂ ಒಳ್ಳೆಯದಾಗಲಿ ಅಂತ ಈ ಬಾಲ ಮೂಲಕ ತಿಳಿಸ್ಕೊಂತೀರಿ. ಎಲ್ಲರಿಗೂ ಜೈ ಭೀಮ್.
ಮಹಾನಾಯಕ ಆಟೋ ಚಾಲಕರ ಸಂಘದಿಂದ ಇಲ್ಲಿ ಒಂದು ಸ್ಟ್ಯಾಂಡನ್ನು ಮಾಡಿದ್ದೀವಿ. ಇಷ್ಟು ವರ್ಷ ಯಾರೂ ಸ್ಟ್ಯಾಂಡ್ ಮಾಡಿರಲಿಲ್ಲ. ಸೊ ನಾವು ಈ ವರ್ಷ ಇಷ್ಟು ವರ್ಷದಿಂದ ಯಾರೂ ಮಾಡ್ದಿರ ನಾವು ಮಾಡಿದ್ದೀವಿ. ಸೊ ಏನಂದರೆ ಇಲ್ಲಿರೋ ಎಲ್ಲ ನನ್ನ ಆಟೋ ಚಾಲಕರ ನನ್ನ ಅಣ್ಣ ತಮ್ಮಂದಿರಿಗೋಸ್ಕರ ಒಂದು ರಿಕ್ವೆಸ್ಟ್ ಏನಂದರೆ, ಎಲ್ಲರೂ ಒಂದು ಕುಟುಂಬವಾಗಿ ಎಲ್ಲರೂ ಒಗ್ಗಟ್ಟಾಗಿ ಈ ಇಂಡ್ಲವಾಡಿ ಕ್ರಾಸನ್ನು ನಾಳೆ ದಿವಸ ಬರುವಂಥ ಎಲ್ಲ ಒಂದು ಆಟೋ ಚಾಲಕರಿಗೆ ಎಲ್ಲ ಒಬ್ಬರಿಗೋಸ್ಕರನೂ ಇಲ್ಲಿರೋವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಕೇಳ್ಕೊಳೋದೇನೆಂದರೆ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು ಸ್ಟ್ಯಾಂಡನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಕಡೆಯವರೆಗೂ ಇದೇ ಥರ ಒಂದು ಸಮಾಧಾನವಾಗಿ ಇಲ್ಲಿ ಹೋಗ್ಬೇಕಂತ ಹೇಳಿ ನನ್ನ ಪ್ರೀತಿಯಿಂದ ಇರುವಂಥ ನನ್ನ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೋಸ್ಕರ ಇಲ್ಲಿ ಮುಂದಿನ ದಿನಕ್ಕೆ ಏನು ಅಂದರೆ ಈ ಕಾರ್ಯಕ್ರಮ ಏನಕ್ಕೋಸ್ಕರ ಮಾಡಿದ್ದೀವಿ ಅಂದರೆ, ನಾಳೆ ದಿವಸ ಈ ಸರ್ಕಲ್ಗೆ ಒಂದು ಸ್ಟ್ಯಾಂಡ್ ಇಲ್ಲ ಅನ್ನೋ ಒಂದು ತಪ್ಪು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹಗಲು ರಾತ್ರಿ ಕಷ್ಟ ಬಿದ್ದು ಇಲ್ಲಿ ಒಂದು ಸ್ಟ್ಯಾಂಡ್ ಮಾಡಿದ್ದೀವಿ. ನಾಳೆ ದಿವಸ ಬರುವಂಥ ಎಲ್ಲ ಅವರು ನಾನಾಗಿರ್ಬೋದು, ಇಲ್ಲ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ನಮ್ಮ ಅಣ್ಣವರಾಗಿರ್ಬೋದು, ಯಾರೇ ಅವರು ಒಂದು ಫ್ಯಾಮಿಲಿ ಬಂದರು ಇಲ್ಲಿ ನಾಳೆ ದಿವಸ ಬದುಕಬೇಕಂತ ಒಂದು ಮಾಹಿತಿ, ಅದಕ್ಕೆ ಒಂದು ಗತ್ತನ್ನು ಇರಬೇಕಲ್ವ, ಅದಕ್ಕೋಸ್ಕರ ಮಹಾನಾಯಕ ಅಂತ ಆಟೋ ಚಾಲಕರ ಸಂಘ ಅಂತ ಒಂದು ಇಟ್ಟಿದ್ದೀವಿ. ಅದಕ್ಕೆ ಮತ್ತೆ ಇನ್ನೊಂದೇನೆಂದರೆ ಒಂದು ಟ್ರಸ್ಟ್ ಕೂಡ ಇಟ್ಟಿದ್ದೀವಿ, ಮಹಾನಾಯಕ ಆಟೋ ಚಾಲಕರ ಟ್ರಸ್ಟ್ ಅಂತಲೇ ಇದೆ ಅದನ್ನು. ಅದಕ್ಕೋಸ್ಕರ ಎಲ್ಲರೂ ಮನಪೂರ್ವಕವಾಗಿ ಎಲ್ಲರೂ ಅದಕ್ಕೆ ಒಗ್ಗಟ್ಟಾಗಿರ್ಬೇಕಂತ ನಾನು ಕೇಳ್ಕೊತೀನಿ.
ಇಲ್ಲಿ ಆಟೋ ಸ್ಟ್ಯಾಂಡು ಭಾಳ ವರ್ಷಗಳ ಇರಲಿಲ್ಲ.
ನಾವು ಒಂದು 10-11 ವರ್ಷದಿಂದ ಇಲ್ಲಿ ಆಟೋ ಸ್ಟ್ಯಾಂಡ್ ಮಾಡಿದ್ದೀರಿ. ಎಲ್ಲರಿಗೂ ಒಳ್ಳೇದೇ ಆಗ್ತೈತೆ. ತಿರ್ಗಾ ಈಗ 30 ಗಾಡಿ ಆಗೈತೆ, 2 ಗಾಡಿ ಇತ್ತು, ಇವಾಗ 30 ಗಾಡಿ ಆಗಿದೆ. 30 ಗಾಡಿ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ, ಎಲ್ಲರೂ ಜೀವನ ಮಾಡ್ತಾವ್ರೆ ಅಂಥದ್ದು. ಇವಾಗ ನಾನು ತಮ್ಮಯ್ಯ ಅಂತ ಇಬ್ಬರೇ ಇದ್ವಿ. ಇವಾಗ 5 ವರ್ಷನಿಂದ 30 ಆಗಿದೆ. ಇವಾಗ ಅದನ್ನಿಂದ ಇವಾಗ ಫಂಕ್ಷನ್ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಇದ್ರನಿಂಕ ಟಾರ್ಚ್ನಿಂಕ ಇಲ್ಲಿ ಸ್ವಲ್ಪ ಅನುಕೂಲ ಆಗಿದೆ ನಮಗೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಭೀಮ್, ಜೈ ಕನ್ನಡ.
ಇವತ್ತು ಆಟೋ ಚಾಲಕರ ಸಂಘದ ವತಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇಲ್ಲಿಗೆ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಆಟೋ ಸ್ಟ್ಯಾಂಡ್ಗೆ ಎಲ್ಲ ಬೆಂಬಲ ಕೊಡಬೇಕು. ಮತ್ತು ಇಲ್ಲಿ ಎಲ್ಲರೂ ನಮ್ಮ ಆಟೋ ಸ್ಟ್ಯಾಂಡಿನ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮ ವಂದನೆಗಳು. ಎಲ್ಲ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಿ, ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತೀರಿ. ನಮ್ಮ ಪಂಚಾಯತಿಯಿಂದ ಅಧ್ಯಕ್ಷರು ಬಂದಿದ್ದರು ಮುಖೇಶ್, ಅವ್ರಿಗೂ ಧನ್ಯವಾದಗಳು. ಈಗ ಬಂದಂಥ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಏನಿವತ್ತು ಮಹಾನಾಯಕ ಸಂಘ ಆಟೋ ಚಾಲಕರ ಸಂಘ ಇಂಡ್ಲವಾಡಿ ಕ್ರಾಸಲ್ಲಿ ಉದ್ಘಾಟನೆ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ, ಆಮೇಲೆ ಒಳ್ಳೆ ರೀತಿ ಸೇವೆ ಮಾಡ್ಕೊಂಡು ಹೋಗಲಿ ಅಂತ ನಮ್ಮ ಕಡೆಯಿಂದ ನಾವು ಹೇಳ್ತಾ ಇದ್ದೀರಿ. ಆಮೇಲೆ ಯಾವುದೇ ರೀತಿಯಾದ ಆಟೋ ಚಾಲಕರಿಗೆ ಸಪೋರ್ಟ್ ಬೇಕಾದರೆ ನಾವು ಮಾಡ್ತೀರಿ. ಆದಷ್ಟು ಒಳ್ಳೆ ಕೆಲಸ ಮಾಡಿರಿ. ಆಮೇಲೆ ಗರ್ಭಿಣಿಯರಿಗೆ ಉಚಿತ ಅಂತ ಹೇಳ್ಬಿಟ್ಟು ಆಟೋಗಳಲ್ಲಿ ಬೋರ್ಡ್ ಹಾಕ್ಕೊಂಡು ಕರ್ಕೊಂಡೋಗ್ರಿ. ಯಾರೇ ಏನಾದರೂ ಆಕ್ಸಿಡೆಂಟ್ ಆಗಿ ಇನ್ ಕೇಸು ಎಮರ್ಜೆನ್ಸಿ ಇದ್ದರೆ ಯಾರೂ ಆಗಲಿ ದುಡ್ಡು ತಗೊಂಡಿರ ಸಮಾಜ ಸೇವೆ ಮಾಡಿರಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನ ಮುಗಿಸ್ತಾ.